ಎಲ್ರಿಗೂ ನಮಸ್ಕಾರ, welcome back to CSJChannel. ಇವತ್ತು ಹೋಮ್ ಮೇಡ್ ಟೊಮೊಟೊ ಸಾಸ್ನ ರೆಡಿ ಮಾಡ್ತಾಯಿದ್ದೀನಿ. ಈಗ ಮನೇಲಿ ಯಾವುದೇ ಸ್ನ್ಯಾಕ್ಸ್ ಮತ್ತು ಡ್ರೈ ಗೋಬಿ ಮಾಡಿದರೆ ಸಾಸ್ ಬೇಕಾಗುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಇವಾಗ ಯಾವುದೇ ಸ್ನ್ಯಾಕ್ಸ್ ಮಾಡಿದರೂ ಸಾಸ್ ಕೇಳ್ತಾರೆ. ಅದರಿಂದ ಈ ರೀತಿ ನಾವು ಮನೆಯಲ್ಲೇ ಸಾಸ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಹೊರಗಡೆಯಿಂದ ತರೋದು ತಪ್ಪುತ್ತೆ. ಅದರಿಂದ ನಾವು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಇನ್ನೂ ಆರೋಗ್ಯವಾಗಿರುತ್ತೆ. ಯಾವುದೇ ಸಾಸಾಗಲಿ ಹೊರಗಡೆಯಿಂದ ತಂದರೆ ಕಲರ್ಗಾಗಲಿ ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಅದರಿಂದ ನಮ್ಮ ಮನೆಯಲ್ಲೇ ಹೆಲ್ದಿಯಾಗಿ ನಾವು ಸಾಸನ್ನ ಮಾಡಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಇದನ್ನು ತುಂಬ ದಿನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಬನ್ನಿ ಟೊಮೊಟೊ ಸಾಸ್ ಹೇಗೆ ಮಾಡೋದು ನೋಡೋಣ ಅಂತ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನಾನು 3/4 kg ಅಷ್ಟು ಟೊಮೊಟೊ ತಗೊಂಡಿದ್ದೀನಿ. ಇದು ಹುಳಿ ಟೊಮೊಟೊ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಟೊಮೊಟೊ ಎಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3/4 kg ಇದೆ. ಈಗ ಒಂದು 4 ಎಸಳು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಇಂಚು ಚಕ್ಕೆ, ಒಂದೇ ಒಂದು ಲವಂಗನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಈರುಳ್ಳಿನ 2 ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಬೇಕು. ಖಾರಕ್ಕೆ ಒಂದು 4 ಮೆಣಸಿಕಾಯಿನ ಸೇರಿಸ್ತಾ ಇದ್ದೀನಿ. ಇದು ತುಂಬ ಖಾರ ಇದೆ. ಖಾರ ಸ್ವೀಟ್ ಜಾಸ್ತಿ ಬೇಕಂದರೆ ಖಾರ ಕಡಿಮೆ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿಕಾಯಿನ ಸೇರಿಸ್ತಾ ಇದ್ದೀನಿ. ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ. ಕಲ್ಲರಿಗೋಸ್ಕರ ರುಚಿನೂ ಇರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸೋದ್ರಿಂದ. ಈಗ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3 ವಿಸಲ್ ಹಾಕಿಸ್ಕೋಬೇಕು. ಈಗ ನೋಡಿ ಒಂದು 3 ವಿಸಲ್ ಆಗಿದೆ, ಚೆನ್ನಾಗಿ ಬೆಂದಿದೆ ಎಲ್ಲ. ಇದನ್ನು ಫುಲ್ಲು ಕೂಲ್ ಆಗಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ. ಈಗ ಅದಕ್ಕೆ ನಾನು ಒಂದು ತಟ್ಟೆಗೆ ಹಾಕಿ ಬೇಗ ತಣ್ಣಗಾಗಲಿ ಅಂದ್ಬಿಟ್ಟು ಒಂದು ತಟ್ಟೆಗೆ ಹಾಕಿಟ್ಟಿದೆ. ಎಲ್ಲ ತಣ್ಣಗಾಗಿದೆ. ಇವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲನೂ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಅದರಲ್ಲೇ ನೀರಿನ ಅಂಶ ಇರುತ್ತೆ. ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇದನ್ನು. ಕಲ್ಲರಿಗೋಸ್ಕರ ಹೊರಗಡೆ ಕಲರ್ ಯಾವುದೇ ಯೂಸ್ ಮಾಡಬಾರ್ದು. ಕಲರ್ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿಕಾಯಿನ ಜಾಸ್ತಿ ಯೂಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಹೊರಗಡೆ ನಾವು ಯಾವ ರೀತಿ ಸಾಸ್ ಕಲರ್ಫುಲ್ಲಾಗಿರುತ್ತೆ ಅದೇ ಹೋಮ್ ಮೇಡಾಗಿ ಮಾಡಿ ನೋಡಿ, ನ್ಯಾಚುರಲ್ ಕಲರ್ ಇರುತ್ತೆ. ಈಗ ಚೆನ್ನಾಗಿ ಸೋದಿಸ್ಕೋಬೇಕು. ಎಲ್ಲನೂ ಹಾಕಿ ಇದರಲ್ಲಿ ಮೆಣಸಿಕಾಯಲ್ಲಿ ಬೀಜ ಇರುತ್ತೆ, ಅದರಿಂದ ಮತ್ತು ಟೊಮೊಟೊ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದರಿಂದ ಚೆನ್ನಾಗಿ ಇದನ್ನು ಈ ರೀತಿ ಸೋದಿಸ್ಕೊಂಡು ಮಿಕ್ಕಿದ ಈ ರೀತಿ ಎಲ್ಲ ಬೀಜ ಎಲ್ಲ ತೆಗೆದಾಕಬೇಕು. ಹಾಗೆ ಉಳಿದಿರೋ ಅಂಥ ರುಬ್ಕೊಂಡಿರೋ ಅಂಥದ್ದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಸೋದಿಸ್ಕೋಬೇಕು. ನುಣ್ಣಗೆ ಅದು ನೋಡಿ ಪೇಸ್ಟ್ ಥರ ಬರುತ್ತೆ ಕೆಳಗಡೆ. ಏಕೆಂದರೆ ಮೆಣಸಿಕಾಯಿ ಬೀಜ, ಟೊಮೊಟೊ ಸಿಪ್ಪೆ ಎಲ್ಲ ಹಾಗೆ ಹಾಕಿದರೆ ಅದು ಚೆನ್ನಾಗಿ ಬರಲ್ಲ. ಅದರಿಂದ ನೀಟಾಗಿ ನಾವು ಸೋದಿಸ್ಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ.
ನೋಡಿ, ಚೆನ್ನಾಗಿ ಈಗೆಲ್ಲ ಸೋದಿಸ್ಕೊಂಡಾಗಿದೆ. ಇಷ್ಟಾಗಿದೆ ನೋಡಿ. 3/4 ಕೆ ಜಿಗೆ ಒಂದು ಅರ್ಧ ಕೆ ಜಿಯಷ್ಟು ನಮಗೆ ಟೊಮೊಟೊ ಸಾಸ್ ಸಿಗುತ್ತೆ. ಈ ಅದಕ್ಕಿದೆ. ಇವಾಗ ಸ್ಟವ್ ಮೇಲೆ ಇಟ್ಟು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕುದಿ ಬಂದಿದೆ. ಈ ಕುದಿ ಬಂದ ಸಮಯದಲ್ಲಿ ನಾವು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸಕ್ಕರೆನ ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ 4 ನಾನು ಖಾರದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರನೂ ಇದೆ ಮತ್ತು ಸ್ವೀಟು ಜಾಸ್ತಿ ಬೇಕು, ಖಾರ ಕಡಿಮೆ ಬೇಕು ಅಂದರೆ ಸ್ವೀಟ್ ಜಾಸ್ತಿ ಯೂಸ್ ಮಾಡ್ಕೋಬೇಕು. ಅದಕ್ಕೆ ಸಕ್ಕರೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ಮೊದಲು ಸಹ ನಾನು ಉಪ್ಪನ್ನು ಸೇರಿಸಿದೆ, ಇವಾಗ ನೋಡಿ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಈಗ ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಇದು ಮತ್ತೆ ನೀರಿನಂಶ ಜಾಸ್ತಿ ಆಗುತ್ತೆ. ಆದ್ದರಿಂದ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನೀಟಾಗಿ ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ನಾವು ಈಗ 1 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ತಿಕ್ಕಾಗಿರಬೇಕು ಟೊಮೊಟೊ ಸಾಸು, ನೀರು ಥರ ಇರಬಾರ್ದು. ಅದಕ್ಕೋಸ್ಕರ 1 ಸ್ಪೂನಷ್ಟು ಗಂಟಿಲ್ದಂಗೆ ನೀರು ಹಾಕಿ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೋಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕರೆಕ್ಟಾಗಿ ಈಗ ರೆಡಿಯಾಗಿದೆ ಟೊಮೊಟೊ ಸಾಸು. ಈ ರೀತಿಯೇ ಇರಬೇಕು. ನೋಡಿ, ಕಾರ್ನ್ಫ್ಲೋರ್ ಎಲ್ಲ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೋಡಿ, ಸ್ವೀಟ್ ಏನಾದ್ರು ಜಾಸ್ತಿ ಬೇಕು ಅಂದರೆ ಸೇರಿಸ್ಕೋಬೋದು. ನೋಡಿ, ಕರೆಕ್ಟಾಗಿ ಹದವಾಗಿ ರೆಡಿಯಾಗಿದೆ ಈಗ ಟೊಮೊಟೊ ಸಾಸು. ಇಷ್ಟು ಹೆಲ್ತಿಯಾಗಿ ನಾವು ಮನೇಲೇ ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಇದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಇದನ್ನು ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಸ್ನ್ಯಾಕ್ಸ್ ಯಾವಾಗ ರೆಡಿ ಮಾಡ್ಕೊಳ್ತೀವೋ ಆವಾಗ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಫುಲ್ಲು ಕೂಲ್ ಆಗಬೇಕು ಇದು. ತಣ್ಣಗೆ ಹಾಕ್ಬಿಡ್ತೀನಿ. ತಣ್ಣಗಾದಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಎಲ್ಲ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಕೋಬೋದು. ಡ್ರೈ ಗೋಬಿ ಮಾಡಿದಾಗ, ಮನೇಲೇ ನೂಡಲ್ಸ್ ಮಾಡಿದಾಗ, ತುಂಬ ವೆರೈಟೀಸ್ ಏನಾದರೂ ಸ್ನ್ಯಾಕ್ಸ್ ಮಾಡಿದಾಗ ಆಲ್ಮೋಸ್ಟು ಚಪಾತಿಗೆಲ್ಲ ಮಕ್ಕಳು ಕೇಳ್ತಾನೆ ಇರ್ತಾರೆ. ಈ ರೀತಿ ನಾವು ಹೋಮ್ಮೇಡಾಗಿ ಮನೇಲೇ ಸಾಸ್ ಮಾಡಿ ಇಟ್ಕೊಂಡ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೊರಗಡೆ ತರೋದಕ್ಕಿಂತ ಮನೇಲಿ ಹೆಲ್ದಿಯಾಗಿ ನಾವು ಈ ರೀತಿ ಟೊಮೊಟೊ ಸಾಸ್ನ ರೆಡಿ ಮಾಡಿ ಇಟ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.